ಊಟ, ತಿಂಡಿ, ಡ್ರೆಸ್ಸಿಂಗ್ ಎಲ್ಲ ವಿಚಾರದಲ್ಲಿ ನಿಮ್ಮನ್ನು ಒಂದು ಸ್ಪೆಷಲ್ ಕೇರ್ ಥರ ಟ್ರೀಟ್ ಮಾಡ್ತಾರೆ. ಸ್ನೇಹಿತರೆ, welcome back. ನೀವು ನೋಡ್ತಿದ್ದೀರಾ Jai motivational speaker YouTube channel. So ಇವತ್ತರ ಟಾಪಿಕ್ ಏನು ಅಂತ ಹೇಳಿದ್ರೆ, ನೀವೀಗ ಇನ್ನೊಬ್ಬರ ಮನಸ್ಸಲ್ಲಿ ನಿಮ್ಮ ಬಗ್ಗೆ ಪ್ರೀತಿ ಇದೆಯಾ ಇಲ್ವಾ ಅಂತ ಚೆಕ್ ಮಾಡೋದು ಹೇಗೆ, ಹೇಗೆ ಗೊತ್ತಾಗತ್ತೆ ಅವ್ರ ಮನಸ್ಸಲ್ಲಿ ನಮ್ಮ ಬಗ್ಗೆ ಪ್ರೀತಿ ಇದೆಯಾ, ಲವ್ ಮಾಡ್ತಿದ್ದಾರಾ ಅಂತ ಚಿಲ್ ತಿಳ್ಕೋಬೇಕು ಅಂದರೆ ಈ ನಾಲ್ಕು ಲಕ್ಷಣಗಳಿದ್ದರೆ ಹಂಡ್ರೆಡ್ ಪರ್ಸೆಂಟು ಅವ್ರ ಮನಸ್ಸಲ್ಲಿ ನಿಮಗೆ ಪ್ರೀತಿ ಇದೆ ಅಂತ ಅರ್ಥ. ಈ ನಾಲ್ಕು ಲಕ್ಷಣದ ಬಗ್ಗೆ ನಾನು ಒಂದೊಂದೇ ಟಿಪ್ಸ್ ಆಗಿ ಹೇಳ್ತಾ ಹೋಗ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ, ಸ್ಕಿಪ್ ಮಾಡಬೇಡಿ. ಇದು ಕಾಮನ್ ಆಗಿ ಅನ್ಸಿದ್ರೂ ಇದು ತುಂಬ ಮುಖ್ಯವಾಗಿರುವಂಥದ್ದು. ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಮನಸ್ಸಿಗೆ ವಿಡಿಯೋ ನೋಡಿದ್ಮೇಲೆ ಕಮೆಂಟ್ ಮಾಡಿ ಯಾವ ಪಾಯಿಂಟ್ ಇಷ್ಟ ಆಯಿತು ಅಂತ ಹೇಳ್ತಾ, ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಫಸ್ಟ್ ಪಾಯಿಂಟ್, ತುಂಬ ಕಾಳಜಿ ತೋರಿಸ್ತಾರೆ. ಮೊದಲನೇ ವಿಚಾರ ಏನಂತ ಹೇಳಿದ್ರೆ, ಅವರಲ್ಲಿ ಅವರ ಮನಸ್ಸಲ್ಲಿ ನಿಮ್ಮ ಬಗ್ಗೆ ಪ್ರೀತಿ ಇದ್ದರೆ ಹಂಡ್ರೆಡ್ ಪರ್ಸೆಂಟ್ ಕಾಳಜಿ ಮುಖಾಂತರನೇ ಹೋಗುತ್ತೆ. ಮೊದಲನೇದು ಏನಂತ ಹೇಳಿದ್ರೆ ಕಾಳಜಿ ತೋರಿಸ್ತಾರೆ. ಕಾಳಜಿ ಅಂದರೆ ಊಟ, ತಿಂಡಿ, ಡ್ರೆಸ್ಸಿಂಗ್ ಎಲ್ಲ ವಿಚಾರದಲ್ಲಿ ನಿಮ್ಮನ್ನು ಒಂದು ಸ್ಪೆಷಲ್ ಕೇರ್ ಥರ ಟ್ರೀಟ್ ಮಾಡ್ತಾರೆ. ತುಂಬ ಲೈಕ್ ಸ್ಮೂತಾಗಿ ಹ್ಯಾಂಡಲ್ ಮಾಡ್ತಾರೆ, ಕಾಳಜಿ ತೋರಿಸ್ತಿರ್ತಾರೆ. ಕಾಳಜಿ ಅಂತ ಹೇಳಿದ್ರೆ ಪ್ರತಿ ಸಲನೂ ಕೂಡ ತಿಂಡಿ, ಊಟ ಅದ್ರ ಬಗ್ಗೆ ಕೇರ್ ಮಾಡ್ತಾರೆ. ಟೈಮಿಗೆ ಸರಿಯಾಗಿ ಊಟ ಮಾಡ್ಕೊಳ್ಳಿ, ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ಳಿ, ಈ ಥರದ್ದೆಲ್ಲ ಒಂದು ಸ್ಪೆಷಲ್ ಕೇರ್ ತೋರಿಸ್ತಾ ಬರ್ತಾರಲ್ಲ, ಅದಕ್ಕೆ ನಾವು ಕಾಳಜಿ ತೋರಿಸೋದು ಅಂತ ಹೇಳ್ತೀವಿ. ಈ ಒಂದು ಲಕ್ಷಣ ಇದ್ದರೆ ಹಂಡ್ರೆಡ್ ಪರ್ಸೆಂಟ್. ಬಟ್ ಒಂದು ಲಕ್ಷಣದ ಮೇಲೆ ಡಿಸೈಡ್ ಮಾಡಬೇಡಿ. ಸೊ ಈ ನಾನು ಹೇಳುವಂಥ ಎಲ್ಲ ಪಾಯಿಂಟ್ಸ್ ನೋಡ್ಕೊಂಡು ಅದಾದಮೇಲೆ ಡಿಸೈಡ್ ಮಾಡಬೇಕಾಗತ್ತೆ, ಓಕೆನಾ? ಸೊ ಮೊದಲನೇದೇನು, ಕಾಳಜಿನ ತೋರಿಸ್ತಾರೆ. ಸೆಕೆಂಡ್ ಪಾಯಿಂಟ್ ನೋಡೋಣ. ಈ ಡ್ರೆಸ್ಸಲ್ಲಿ ಹೇಗೆ ಕಾಣಿಸ್ತಿದ್ದೀನಿ ಅಂತ ಪದೇ ಪದೇ ನಿಮ್ಮನ್ನು ಕೇಳಿಸ್ತಾರೆ. ನೀವು ಯಾರನ್ನ ಇಷ್ಟಪಡ್ತಿದ್ದೀರಲ್ಲ ಅವ್ರ ಮನಸ್ಸಲ್ಲಿ ನೀವು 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 ಅವ್ರಿಗೆ ಇಷ್ಟ ಆಗಿದ್ದರೆ ಅವರು ನಿಮ್ಮ ಎದುರುಗಡೆ ಡ್ರೆಸ್ ಹಾಕ್ಕೊಂಡು ಬರ್ತಾರೆ. ಅವ್ನ ಮಾತು ಮಾತಿಗೆಲ್ಲ ಕೇಳ್ತಾರೆ, ಈ ಡ್ರೆಸ್ಸಲ್ಲಿ ಚೆನ್ನಾಗಿ ಕಾಣ್ತಿದ್ದೀನ, ನಂಗೆ ಈ ಕಲರ್ ಸೂಟ್ ಆಗುತ್ತಾ, ಹೇಗೆ ಕಾಣ್ತಿದ್ದೀನಿ, ನೀಟ್ ಅನ್ನಿಸ್ತಿದೆಯಾ, ಬ್ಯೂಟಿಫುಲ್ ಅನ್ನಿಸ್ತಿದೆಯಾ ಅಂತ ಕೇಳ್ತಾರೆ. ಹೆಣ್ಣಾಗಿರ್ಬೋದು, ಗಂಡಾಗಿರ್ಬೋದು. ಸೊ ಡ್ರೆಸ್ಸಿಂಗ್ ವಿಚಾರದಲ್ಲಿ ನನ್ನ ಲವ್ವರ್ಗೆ, ನನ್ನ ಸಂಗಾತಿಗೆ, ನನ್ನ ಪ್ರೀತಿ ಪಾರ್ಟ್ನರ್ಗೆ, ಪ್ರೀತಿ ಪಾತ್ರರಿಗೆ ಅವ್ರ ಮುಂದೆ ಇಷ್ಟು ಚೆನ್ನಾಗಿ ಕಾಣಬೇಕು ಅನ್ನೋದು ಅವ್ರದ್ದು ಇಂಟೆನ್ಷನ್ ಇರುತ್ತೆ. ಅವಾಗವಾಗ ಡ್ರೆಸ್ ಸರಿ ಮಾಡ್ಕೊಳ್ಳೋದು, ರೈಟ್, ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕೊಂಬರುವಂಥದ್ದು, ಸೊ ಅವಾಗವಾಗ ನೀಟಾಗಿ ಕಾಣಿಸ್ತಿರೋದು, ಇದೆಲ್ಲ ಮಾಡ್ತಾಯಿದ್ರೆ ನಿಮ್ಮ ಎದುರುಗಡೆ ನಿಮ್ಮನ್ನು ಕೇಳ್ತಾ ಹಂಡ್ರೆಡ್ ಪರ್ಸೆಂಟು ನಿಮ್ಮ ನಿಮಗೆ ಅವ್ರ ಮನಸ್ಸಲ್ಲಿ ಜಾಗ ಕೊಟ್ಟಿದ್ದಾರೆ ಅಂತ ಅರ್ಥ. ಇದನ್ನು ನೆನಪಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ಪಾಯಿಂಟ್ ನೋಡೋಣ. ನಿಮ್ಮ ಜೊತೆ ಸಮಯ ಕೊಡೋಕೆ ಇಷ್ಟಪಡ್ತಾರೆ. ಏನೇ what ever busy ಇದ್ರೂ ಕೂಡ ಒಟ್ಟು ಎದುರುಗಡೆ ನಿಮ್ಮ ಮುಂದೆ ಕಾಣಿಸ್ಕೊಬೇಕು ಆ್ಯಂಡ್ ಏನೋ ನೆಪ ಮಾಡಿ ಮಾತಾಡಬೇಕು, ಸಮಯ ಕೊಡೋಕೆ ಅವಾಗವಾಗ ಇಷ್ಟಪಡ್ತಿರ್ತಾರೆ. ಬಿಸಿ ಶೆಡ್ಯೂಲ್ ಮಧ್ಯೆನೂ ಸಮಯ ಕೊಡ್ತಾರೆ ನೋಡಿ, ಅಟ್ಲೀಸ್ಟ್ ಅರ್ಧ ಗಂಟೆ, ಒಂದು ಫೈವ್ ಮಿನಿಟ್ಸ್, ಟೆನ್ ಮಿನಿಟ್ಸ್. ಅವ್ರು ಆ್ಯಕ್ಚುಲಿ ಸಿಕ್ಕಾಪಟ್ಟೆ ಬಿಸಿ ಇರ್ತಾರೆ, ಬಟ್ ಏನೋ ನೆಪ ಮಾಡಿ ಸಮಯ ಕೊಡ್ತಾರಲ್ಲ, ಅಲ್ಲಿ ಅನ್ಕೊಬೇಕು. ಸಮಯ ಯಾಕೆ ಕೊಡ್ತಾರೆ ಹೇಳಿ ನೋಡೋಣ. ಈಗ ನೋಡಿ, ಇಷ್ಟ ಇದ್ದಾಗ ಎಷ್ಟೇ ಬಿಸಿ ಇದ್ರೂ ಕೂಡ ಸಮಯ ಕೊಡ್ತಾರೆ. ಇಷ್ಟ ಇಲ್ಲದೆ ಇದ್ದಾಗ ತುಂಬ ಫ್ರೀ ಇದ್ರೂ ಕೂಡ ನಾವು ಅವ್ರ ಮುಖನೂ ನೋಡೋಕೆ ಇಷ್ಟಪಡಲ್ಲ. ಇದೇ ವ್ಯತ್ಯಾಸ. ಇಷ್ಟ ಇದ್ದಾಗ ಮಾತ್ರ ಸಮಯ ಕೊಡ್ತಾರೆ. ಸೊ ಇದು ನಿಮಗೆ ಒಂದು ಕ್ಲಾರಿಟಿ ಇರಲಿ ಅಂತ ಹೇಳ್ತಿದ್ದೀನಿ. ನೆಕ್ಸ್ಟ್ ಪಾಯಿಂಟ್ ನೋಡೋಣ. ಸಮಯ ಕೊಟ್ಟಿಲ್ಲ ಅಂದರೆ ಕೋಪ ಮಾಡ್ಕೋತಾರೆ. ಇದು ವೆರಿ ಇಂಪಾರ್ಟೆಂಟು. ಈಗ ಅವರು ಈಗ ನಿಮ್ಮ ನೀವು ಅವರಿಗೆ ಅವ್ರ ಸಮಯ ಕೊಡೋಕೆ ರೆಡಿ ಇರ್ತಾರೆ, ನೀವು ಅವ್ರ ಎದುರುಗಡೆ ಕಾಣ್ತಿರಲ್ಲ, ಅವ್ರ ಜೊತೆ ಮಾತಾಡ್ತಿರಲ್ಲ, ಅವ್ರು ಮಾತಾಡ್ಬೇಕಾದ್ರೆ ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಿಲ್ಲ, ಸಮಯ ಕೊಡ್ತಿಲ್ಲ ಅಂತಂದಾಗ, ನೀವೆಲ್ಲ ಒಂದು ಕಡೆ ಕಾಣಿಸ್ದೇ ಹೋದಾಗ, ಒಂದು ಇರದೇ ಇದ್ದಾಗ ಅವ್ರಿಗೇನೋ ಕಳ್ಕೊಂಡಿರೋದು ಫೀಲ್ ಆಗುತ್ತೆ, ಅಥವಾ ಖುಷಿ ಖುಷಿನೇ ಇರಲ್ಲ. ಆಮೇಲೆ ಕಂಪ್ಲೀಟ್ಲಿ ಬೇಜಾರು ಮೂಡಿರುತ್ತೆ. ಆ್ಯಂಡ್ ನಿಮ್ಮಲ್ಲೇ ಆವಾಗ ನೆಕ್ಸ್ಟ್ ಕಾಣಿಸ್ಕೊಂಡಾಗ ಕೋಪ ಮಾಡ್ಕೊತಿರ್ತಾರೆ, ಇಂಡೈರೆಕ್ಟ್ಲಿ ತುಂಬ ಕೋಪ ಮಾಡ್ಕೋತಾರೆ. ಆ ಒಂದು ಫೀಲ್ ನಿಮಗೆ ತೋರಿಸ್ತಾರೆ. ಅದು ಆ ಥರದ್ದು ಇತ್ತು ಅಂತ ಹೇಳಿದ್ರೆ ಡೆಫಿನೆಟ್ಲಿ ನಿಮ್ಗೆ ಅವ್ರು ಇಷ್ಟಪಡ್ತಿದ್ದಾರೆ ಅಂತ. ಸ್ನೇಹಿತರೆ, ಈ ನಾಲ್ಕು ಟಿಪ್ಸ್ ಏನು ಹೇಳಿದ್ದೀನಿ, ಈ ನಾಲ್ಕು ಟಿಪ್ಸು ನೀವು ಯಾರನ್ನ ಇಷ್ಟಪಡಬೇಕು, ಅವ್ರ ಮನಸ್ಸಲ್ಲಿ ಪ್ರೀತಿ ಇದೆ ಅಂತ ತಿಳ್ಕೊಬೇಕು ಅಂತ ಅನ್ಕೋತೀರಲ್ಲ, ಅವ್ರ ಮನಸ್ಸಲ್ಲಿ ನಾಲ್ಕು ಲಕ್ಷಣಗಳಿದ್ದರೆ ಅವರು ಅವರ ಒಂದು ಇದರೊಳಗಡೆ ತೋರಿಕೆಯಲ್ಲಿ ಅಥವಾ ಮನಸ್ಸಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಿಮ್ಮನ್ನು ಇಷ್ಟಪಡ್ತಿದ್ದಾರೆ ಅಂತ ಅರ್ಥ. ಒನ್ ಮೋರ್ ನಿಮಗೆ ರೀಕಾಲ್ ಮಾಡ್ತೀನಿ. ಒಂದನೇದು ತುಂಬ ಕಾಳಜಿ ತೋರಿಸ್ತಾರೆ. ಎರಡನೇದು ಡ್ರೆಸ್ ಹೇಗಿದೆ ಅಂತ ಪದೇ ಪದೇ ನಿಮ್ಮ ಮುಂದೆ ಡ್ರೆಸ್ ವೇರ್ ಮಾಡ್ಕೊಂಬಂದು ನಿಮ್ಮನ್ನೇ ಕೇಳ್ತಿರ್ತಾರೆ. ನೆಕ್ಸ್ಟ್ ಬಂದು ನಿಮ್ಮ ಜೊತೆ ಸಮಯ ಕೊಡೋಕೆ ಇಷ್ಟಪಡ್ತಾರೆ. ನೀವು ಸಮಯ ಕೊಟ್ಟಿಲ್ಲ ಅಂತ ಹೇಳಿದ್ರೆ ನಿಮ್ಮ ಮೇಲೆ ರೇಗಾಡ್ತಾರೆ, ಕೋಪ ಮಾಡ್ಕೋತಾರೆ. ನಾಲ್ಕು ವಿಚಾರ ತುಂಬ ಮುಖ್ಯ ಇರುತ್ತೆ. ನಿಮಗೆ ಏನನ್ನಿಸ್ತು ವಿಡಿಯೋ ನೋಡಿದ್ಮೇಲೆ ಹ್ಞೂ ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ದಯವಿಟ್ಟು ವಿಡಿಯೋ ಇಷ್ಟ ಆಗಿದೆ ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೆ ಶೇರಿ, ಇನ್ನಷ್ಟು ಈ ಚಾನಲ್ಗೆ ಸಪೋರ್ಟ್ ಮಾಡಿ. ಆ್ಯಂಡ್ ಸಬ್ಸ್ಕ್ರೈಬ್ ಆಗ್ತಿದ್ದೀರಾ, ಆದಷ್ಟು ಬೇಗ ಹದಿನೈದು ಸಾವಿರ ಸಬ್ಸ್ಕ್ರೈಬ್ ಕಂಪ್ಲೀಟ್ ಆಗಲಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. Thank you so much. ನಮಸ್ತೆ.